Hello, welcome back to my channel. So ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಈ ವ್ಲಾಗ್ ಬಂದು ನ್ಯೂ ಇಯರ್ ದಿನದ್ದು. ಜಸ್ಟ್ ಬಾಣಂತನ ಮುಗಿಸಿ ಇವಾಗಿನ್ನೂ ಅತ್ತೆ ಮನೆಗೆ ಬಂದಿದ್ದೆ. ಸೊ 1 ವೀಕ್ ಆಗಿತ್ತು. ಸೊ ನ್ಯೂ ಇಯರ್ ಅಲ್ವಾ, ನ್ಯೂ ಇಯರ್ ದಿನ ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಹಾಕ್ಕೊಂಡು ಈವ್ನಿಂಗ್ ಅಷ್ಟರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಅತ್ತೆ ಮಾವ ಎಲ್ಲರಿಗೂ ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಿದ್ದೆ. ಸೊ ಎರಡು ಮಕ್ಕಳು ಮತ್ತು ಅದರಲ್ಲೊಂದು ಪುಟ್ಟ ಮಗು ಇಟ್ಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ. ಸೊ ಬಾಣಂತನ ಮುಗಿಸಿ ಬಂದಿರೋದ್ರಿಂದ ಸ್ವಲ್ಪ ಸೆಟ್ ಹಾಕೋವರೆಗೂ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಸೊ ಇಲ್ಲಿ ನಾನು ಕ್ಲೀನ್ ಮಾಡ್ತಾನೆ ಇದ್ದೀನಿ, ಮತ್ತು 1 ವೀಕ್ ಇಲ್ಲಿ ಎರಡು ಎಲ್ಲನೂ ಹರಡ್ತಾನೆ ಇದ್ದಾನೆ. ಸೊ ಅವನು ಹರಡ್ತಾನೆ ಇರ್ತಾನೆ, ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಸೊ ಅದು ಏನಂತ ಹೇಳಿದರೆ ಅಭ್ಯಾಸ ಆಗೋಗಿರುತ್ತೆ. ಇಲ್ಲಿ ಎಲ್ಲನೂ ಕ್ಲೀನ್ ಮಾಡಿ ಮತ್ತೆ ಬೆಂಗಳೂರಿಗೆ ಹೋಗಿ ಕ್ಲೀನ್ ಮಾಡಬೇಕು ಅಂತ ಸ್ವಲ್ಪ ಕಷ್ಟ. ಬಟ್ ಏನಾದರೂ ಮಾಡಲೇಬೇಕಲ್ವ. ಅದರಲ್ಲೂ ಬ್ಯಾಚುಲರ್ಸ್ ಮನೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಲ್ವ, ಸೇಮ್ ಅದೇ ರೀತಿ ಇರುತ್ತೆ. ನಾನು ಫಸ್ಟ್ ಬಾಣಂತನ ಮುಗಿಸ್ಕೊಂಡು ಹೋದಾಗಂತೂ ತುಂಬ ಕಷ್ಟ ಆಯಿತು. ಮನೆ cleaning ಕೆಲಸ ಎಲ್ಲ ಮುಗೀತು. ಸ್ವಲ್ಪ ನನಗೆ ರೆಸ್ಟ್ ಬೇಕು ಅಂತ ಅನ್ನಿಸ್ತಿತ್ತು. ಮತ್ತು ಫೀಡಿಂಗ್ ಮಾಡೋರಿಗೆ ಅವಾಗವಾಗ ಹಸ್ವಾಗ್ತಿರ್ತಲ್ಲ, ಸೊ ಅದೇ ರೀತಿ ನನಗಿಲ್ಲಿ ಏನಾದರೂ ಸ್ನ್ಯಾಕ್ಸ್ ಬೇಕಿತ್ತು ಅಂತ ಅನ್ನಿಸ್ತು. ಸೊ ಅದರಿಂದ ಒಂದು ಲೋಟ ಕಾಫಿ ಕುಡಿತಾ ಹೇಗಪ್ಪ ಕ್ಲೀನ್ ಮಾಡೋದು ಮನೇನ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಸೊ ಅಷ್ಟರಲ್ಲಿ ಹೇಗೋ ಹೇಗೋ ಕೆಲಸ ಎಲ್ಲ ಆಯಿತು. ಮತ್ತು ಬಟ್ಟೆ ಎಲ್ಲನೂ ರೆಡಿ ಮಾಡಬೇಕಿತ್ತು. ಮತ್ತು ಪಾಪುಗಳದ್ದು ಮತ್ತು ಮನ್ವಿಕ್ಕು ಮತ್ತು ನಮ್ಮದೆಲ್ಲ ಎಲ್ಲ ಐಟಮ್ಸ್ನು ತೊಗೊಂಡಿದ್ದೀನ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ಮತ್ತು ಏನೇನೆಲ್ಲ ಬಿಟ್ಟಿದ್ದೀನಿ, ಮತ್ತೆ ಬರೋಕ್ಕಾಗಲ್ಲ ಅಲ್ವಾ. ಸೊ ಮತ್ತೆ ಬಂದು ಕೆಲವೊಂದು ದಿನಸಿ ಸಾಮಾನುಗಳನ್ನ ರೆಡಿ ಮಾಡ್ತಾಯಿದ್ರು. ಸೊ ನಾವಿಲ್ಲಿ ಬೆಂಗಳೂರಿಗೆ ಬಂದಿದ್ದಾಯಿತು. ಮನೆ ನೋಡಿ ಹೇಗಿದೆ ಅಂತ ಹೇಳಿ ಎಲ್ಲ ಚೆಲ್ಲಾಡ್ತಿದೆ. ಯಪ್ಪ, ನನಗೆ ಯಾವಾಗಪ್ಪ ಇವೆಲ್ಲನೂ ಅವವ ಜಾಗಗಳಿಗೆ ಸೇರ್ಸೋದು ಅಂತ ಹೇಳಿ ಯೋಚನೆ ಮಾಡೋದೇ ಆಗೋಗೈತೆ. ಅಡುಗೆ ಮನೆ ನೋಡಿ ಇಲ್ಲಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಬಟ್ ಬೆಟರು, ಹೋದ ಸಲ ಬಂದಿದ್ದಕ್ಕೂ ಈ ಸಲ ಬಂದಿದ್ದಕ್ಕೂ ಬೆಟರ್ ಆಗಿದೆ. ಹೋದ ಸಲ ಬಾಣಂತನ ಮುಗಿಸ್ ಬಂದಾಗಲಂತೂ ತುಂಬ ಗಲೀಜು ಮಾಡಿದರು. ಸೊ ಡ್ರೈವರ್ಗಳೆಲ್ಲ ಇದ್ರಲ್ಲ, ಸೊ ತುಂಬ ಗಲೀಜಿತ್ತು. ಸೊ ಈ ಸಲ ಬೆಟರ್ ಆಗಿದೆ. ನಾನು ಅವಾಗವಾಗ ಹೇಳ್ತಾನೆ ಇದ್ದೆ, ಮತ್ತೆ ಮತ್ತೆ ಕ್ಲೀನ್ ಮಾಡಿ ಗಲೀಜು ಮಾಡ್ಕೊಬೇಡಿ, ನನ್ನ ಕೈಲಿ ಬಂದು ಮಾಡೋಕೆ ತುಂಬ ಕಷ್ಟ ಅಂತ ಹೇಳಿ. ಪಾಪ ನಮ್ಮ ranju ತುಂಬ ಚೆನ್ನಾಗಿ ಆಲ್ಮೋಸ್ಟ್ ಚೆನ್ನಾಗೇ ಇಟ್ಕೊಂಡಿದ್ದಾರೆ. ಬಟ್ ಕೆಲವೊಂದು ಅವ್ರ ಕೈಲಿ ಮಾಡಲಿಕ್ಕೆ ಆಗಲ್ಲ ಅಲ್ವಾ, ಅವ್ರ ಟೈಮ್ ಇರಲ್ಲ. ಸೊ ಅಡುಗೆ ಮಾಡಿದ್ದೆಲ್ಲ ಆಗಾಗೆ ಇತ್ತು, ಅವೆಲ್ಲ ಬಂದು ಕ್ಲೀನ್ ಮಾಡ್ತಾ ಇದ್ದೆ. ಬಟ್ ಹೋದ ಸಲ ಎಲ್ಲ ತುಂಬ ಗಲೀಜಾಗಿತ್ತು. ಈ ಮನೆಗೆ ನಾನು ಫಸ್ಟು ಬಂದಾಗ ಡ್ರೈವರ್ಗಳಿದ್ದರು. ಸೊ ಡ್ರೈವರ್ಗಳೆಲ್ಲ ಖಾಲಿ ಮಾಡಿ ಬೇರೆ ಮನೆಗೆ ಇಡ್ಸಿದ್ದಾಯಿತು. ಆ ಡ್ರೈವರ್ಗಳೆಲ್ಲ ಇದ್ದಾಗಂತೂ ತುಂಬ ಗಲೀಜಿತ್ತು ಮನೆ. ಆವಾಗೊಂದು ಸಲ ಕ್ಲೀನ್ ಮಾಡಾಗಿತ್ತು. ಮತ್ತು ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಊರಿಗೆ ಹೋಗಿದ್ದೆ. ಆವಾಗೊಂದು 4 ಮಂತ್ ಬಂದಿರಲಿಲ್ಲ. ಸೊ ಆವಾಗ ಮತ್ತೆ ಬಂದು ಕ್ಲೀನ್ ಮಾಡಿದೆ. ನೆಕ್ಸ್ಟು ಬಾಣಂತನ ಮುಗಿಸಿ ಫಸ್ಟ್ bhanthana ಮುಗಿಸಿ ಬಂದು ಕ್ಲೀನ್ ಮಾಡಿದಾಯಿತು. ಇದು 4ನೇ ಸತಿ ಬಂದು ಕ್ಲೀನ್ ಮಾಡ್ತಾ ಇರೋದು. ಸೊ ನಾನು ಹೋದ ಸಲ ಎಲ್ಲ ಜಗಳ ಆಡ್ಬಿಟ್ಟಿದೆ. ಸೊ ನೀನು ಕ್ಲೀನಾಗಿ ಮಡಿಕೊಂಡಿಲ್ಲ ಮನೇನ, ನನ್ನ ಕೈಲಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ಆದ್ದರಿಂದ ಏನು ಗಲೀಜು ಆಲ್ಮೋಸ್ಟ್ ಏನು ಗಲೀಜು ಮಾಡಿಲ್ಲ. ಸೊ ಸ್ವಲ್ಪ ಆಗಾಗ್ಗೆ ಗಲೀಜಿದೆ ಅಷ್ಟೇ. ಸೊ ಇವೆಲ್ಲನೂ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲನೂ ಕ್ಲೀನಾಗಿ ತೊಳಿತಾ ಇದೆ. ಇವೆಲ್ಲ ಕ್ಲೀನಾಗಿ ತೊಳೆದಾದ್ಮೇಲೆ ಬಟ್ಟೆ ಮರ್ಚಿಡೋದೇ ದೊಡ್ಡ ಕೆಲಸ ಹೋಗಿದೆ. ಮತ್ತು ಇಲ್ಲಿ ಕನಿಹಾ ಮತ್ತು ಮನ್ವಿಕು ಸ್ವಲ್ಪ ಗಲಾಟೆ ಮಾಡ್ತಿದ್ರು. ಸೊ ಆದ್ದರಿಂದ ಕನಿಹಾನ ನಾನು ಎತ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಆಗ್ತಿದೆ. ಸ್ವಲ್ಪ ಚಿಕ್ಕ ಮನೆ ಆಗಿದ್ರಿಂದ ವಾಷಿಂಗ್ ಮಿಷಿನೆಲ್ಲ ಇಡಲಿಕ್ಕೆ ಸ್ವಲ್ಪ ಇಲ್ಲಿ ತೊಂದರೆ ಆಗುತ್ತೆ. ಬಟ್ ಬೇರೆ ಮನೆಗೆ ಶಿಫ್ಟ್ ಮಾಡೋಕ್ಕೆ ತುಂಬ ಐಟಮ್ಸ್ಗಳು ಇರೋದ್ರಿಂದ ಬೇರೆ ಮನೆಗೆ ಶಿಫ್ಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಮತ್ತು ಪಾಪುಗಳೆಲ್ಲ ಇರೋದ್ರಿಂದ ಇದೇ ಮನೇಲಿ ಮ್ಯಾನೇಜ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಆಲ್ಮೋಸ್ಟ್ ಇಲ್ಲೇ ಇದ್ದೀವಿ. ಇಲ್ಲಿ ವಾಷಿಂಗ್ ಮಿಷಿನ್ ಇಡಲಿಕ್ಕೆ ಸ್ವಲ್ಪ ತೊಂದರೆ ಇರೋದ್ರಿಂದ ಇಲ್ಲಿ ಇಟ್ಟಿದ್ದೀನಿ. ನಾನು ಈ ಮನೆಗೆ ಬರೋಕ್ಕಿಂತ ಮುಂಚೆ ರಂಜು ಮತ್ತು ಡ್ರೈವರ್ಗಳಿದ್ದರು. ಡ್ರೈವರ್ ಹೋದ್ಮೇಲೆ ರಂಜು ಒಬ್ಬರೇ. ನೆಕ್ಸ್ಟು ನಾನು ಬಂದೆ, ನೆಕ್ಸ್ಟು ಮನ್ವಿಕ್, ಇವಾಗ ಕನಿಹಾ. ಎಷ್ಟು 4 ಮೆಂಬರ್ಸ್ ಆಗೋಗಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಲೈಫ್ ಇಷ್ಟು ಬೇಗ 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 ಆಗ್ತಿದೆಯಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಆದ್ರೂ ತುಂಬ ಖುಷಿ ಇದೆ. ಆಗೋ ಈಗೋ ಮನೆಯೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀವಿ ಇಬ್ಬರು ಸೇರಿ. ನನಗೆ ಸ್ವಲ್ಪ ಬ್ಯಾಕ್ ಪೈನ್ ಇರೋದ್ರಿಂದ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಿದೆ. ರಂಜು ನನಗೆ ಹೆಲ್ಪ್ ಮಾಡೋದ್ರಿಂದ ನನಗೆ ಯಾವುದೂ ಅಷ್ಟು ಕಷ್ಟ ಅಂತ ಅನ್ನಿಸ್ತಿಲ್ಲ. ಅದು ಮದುವೆ ಆದಾಗ್ಲಿಂದನೂ ಅಷ್ಟೇ, ಅವ್ರು ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಮತ್ತು ಹೆಲ್ಪ್ ಮಾಡ್ತಾರೆ. ಏನಂತಂದರೆ ತುಂಬ ಫ್ರೆಂಡ್ಲಿ ಆಗಿರೋದ್ರಿಂದ ನನಗೇನೂ ಅಷ್ಟು ರಿಸ್ಕ್ ಅಂತಲೇ ಅನಿಸಿಲ್ಲ ಇದುವರೆಗೂ. ಅವ್ರು ಇಲ್ಲ ಅಂತ ಹೇಳಿದರೆ ನನಗೆ ಬೇಜಾರಾಗುತ್ತೆ. ಸೊ ಎಲ್ಲರೂ ಏನು ಬಾಣಂತನಕ್ಕೆ ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗ್ತಾರೆ, ಬಾಣಂತನ ಮುಗಿಸಿ ಬರಬೇಕಾದ್ರೆ ಬೇಜಾರಾಗಿ ಬರ್ತಾರೆ. ಬಟ್ ನನಗೆ ಅದಕ್ಕೆ ಆಪೋಸಿಟ್, ಬಾಣಂತನಕ್ಕೆ ಹೋಗ್ಬೇಕಾದ್ರೆ ನನಗೆ ಬೇಜಾರಾಗ್ತಿತ್ತು, ಮುಗಿಸಿ ಬರಬೇಕಾದ್ರೆ ಖುಷಿ ಆಗ್ತಿತ್ತು. ಸೊ ಹಾಗೆ ನಾವು ಅಷ್ಟೇ ಫ್ರೆಂಡ್ಲಿ ಆಗಿದ್ದೀವಿ. ಮನ್ವಿಕಿಗೆ ಜೋಕಾಲಿ ಅಂದರೆ ತುಂಬ ಇಷ್ಟ. ಕನಿಹಾನ ಕೂತ್ಕೊಳ್ಳಿಕ್ಕೆ ಬಿಡೋದೇ ಇಲ್ಲ.
ಮನ್ವಿಕಿಗೆ ಇನ್ನೂ ಸ್ಪಷ್ಟವಾಗಿ ಮಾತಾಡಲಿಕ್ಕೆ ಇನ್ನೂ ಬರೋದಿಲ್ಲ. ಕಂಬಳಿ ಹುಳ ಅಂತ ಹೇಳಲಿಕ್ಕೆ ದಂಬಡಿಗ ಅಂತ ಹೇಳ್ತಾನೆ. ಅದು ಒಂಥರ ಸಖತ್ ಖುಷಿ ಕೊಡುತ್ತೆ ಹಾಗಂತ ಹೇಳಬೇಕಾದ್ರೆ. ನಾನಿಲ್ಲಿ ದಿನಸಿ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ನಾನು ಅಂತ ಹೇಳಿದರೆ ಕೆಲವೊಂದು ವೇಸ್ಟೇಜ್ ಇರ್ತಲ್ಲ, ಸೊ ಅದರಲ್ಲಿ ಏನಾದರೂ ಮಾಡ್ತಾ ಇರ್ತೀನಿ. ಅದರಲ್ಲಿ ಒಂದೇನೋ ಒಂದು ಮಾಡಿದ್ದೆ, ಅದೆಲ್ಲ ತೆಗ್ದಿರ್ತಾ ಇರ್ತಾನೆ. ಸೊ ಇಲ್ಲಿ ನೈಟ್ ಆಗೋಗಿತ್ತು. ನೈಟ್ ಟೈಮ್ ಎಲ್ಲ ಬಟ್ಟೆ ಎಲ್ಲನೂ ಮರ್ಚಿಡೋಣ ಅಂತ ಹೇಳ್ಬಿಟ್ಟು ಮರ್ಚಿಡ್ತಿದ್ದೆ. ಸೊ ತುಂಬ ಬಟ್ಟೆಗಳಿದ್ದು ಅವೆಲ್ಲ ಯಾವಾಗಪ್ಪ ಕ್ಲೀನ್ ಮಾಡೋದು ಅಂತ ಅಂದ್ಕೊಂಬಿಟ್ಟಿದ್ದೆ. ಇಲ್ಲಿ ಕನಿಹಾ ಮತ್ತು ಮನ್ವಿಕ್ ಎಲ್ಲ ಮಲಗಿರೋದ್ರಿಂದ ನನಗೆ ಸ್ವಲ್ಪ ಈಸಿ ಅನ್ನಿಸ್ತಿತ್ತು. ಸೊ ಬೇಗ ಬೇಗ ಮರ್ಚಿಟ್ಕೋತಾ ಇದ್ದೆ. ಅದ್ರಲ್ಲಿ ಕನಿಹಾದು ಮತ್ತು ಮನ್ವಿಕ್ದೆ ತುಂಬ ಬಟ್ಟೆಗಳಿದ್ದು, ಚಿಕ್ಕ ಚಿಕ್ಕ ಬಟ್ಟೆ ಅಲ್ವಾ, ಸೊ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗೆ ಮರ್ಚಿಡ್ತಾ ಇದ್ದೆ. ಇಲ್ಲಿ ರಜ್ಜು ಏನೋ ಹೇಳ್ತಿದ್ರು. ಊರಿಂದ ಬಂದು ಏನು ಕೆಲಸ ಮಾಡಲಿಕ್ಕಾಗಲಿಲ್ಲ. ಸೊ ಅದ್ರ ಬೆಳಗ್ಗೆ ನಾವು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಒಂದಿನ ಎಲ್ಲ ನಮ್ಮ ಮನೆ ಕೆಲಸ ಹಿಡೀತು. ಸೊ ಅದೆಲ್ಲ ಕೆಲಸ ಮಾಡಿ ಬಟ್ಟೆ ಎಲ್ಲನೂ ಸ್ವಲ್ಪ ತೆಗೆದಿಟ್ಟು ಇದನ್ನ ನಾನು ಮರ್ಚಿಡ್ತಿದ್ದೆ. ದಿನಸಿ ಎಲ್ಲನೂ ಜೋಡಿಸಿದ್ದಾಯಿತು. ಸೊ ಈ ಬಟ್ಟೆಗಳೆಲ್ಲ ಆಗಾಗೆ ಇದ್ವಲ್ಲ, ಫಸ್ಟ್ ಕ್ಲೀನ್ ಮಾಡಿಬಿಡೋಣ, ಆಮೇಲೆ ನೆಕ್ಸ್ಟ್ ಅಡುಗೆ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ರಂಜುರಿ ಏನಾರು ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಮರ್ಚಿಡ್ತಿದ್ದೆ. ಅಷ್ಟರಲ್ಲಿ ಕನಿಹಾಲೆ ಸ್ವಲ್ಪ ಸೌಂಡ್ ಮಾಡ್ತಾಯಿದ್ಲು. ಸೊ ಅವಳನ್ನ ಮಲಗಿಸ್ಬಿಟ್ಟು ಇನ್ನೂ ಸ್ವಲ್ಪ ಕೆಲಸ ಜಾಸ್ತಿ ಇತ್ತಲ್ಲ, ಅವೆಲ್ಲನೂ ಮುಗ್ಸೋಣ ಅಂತ ಹೇಳಿ ತೂಗಿ ತೂಗಿ ಮಲಗಿಸ್ತಾ ಇದ್ದೆ. ಕೆಲವೊಂದು ಟೈಮು ಅವಳು ತೂಗಿದ್ರು ಮಲಗೋದೇ ಇಲ್ಲ. ಇವಾಗ ಅವಳಿಗೆ 7 ಮಂತ್ ನಡೀತಿದೆ. ಸೊ ಆದ್ದರಿಂದ ಸ್ವಲ್ಪ ಸ್ವಲ್ಪ ಕಷ್ಟ. ಅವಳು ಸ್ವಲ್ಪ ಕೂತ್ಕೊಂಡು ಎಲ್ಲ ಅವಳು ಬೇಕು ಅಂತ ಹೇಳಿದ್ನ ಆಟ ಆಡಲಿಕ್ಕೆ, ಅವಳು ತಗೊಂಡು ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡೋವರೆಗೂ ಸ್ವಲ್ಪ ಕಷ್ಟ ಅಲ್ವಾ. ಸೊ ಅದುವರೆಗೂ ಮ್ಯಾನೇಜ್ ಮಾಡಿಕೊಂಡ್ರಾಯ್ತು ಅಂತ ಹೇಳಿ ಹಾಗೆ ತೂಗಿ ತೂಗಿ ಮಲಗಿಸ್ಕೊಂಡು ನಾನು ನನ್ನ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ನಾನು ತಣ್ಣೀರೆಲ್ಲನೂ 6 ಮಂತ್ ಸ್ಟಾರ್ಟಿಂಗಿಂದನೇ ಮುಟ್ಟಿದ್ರಿಂದ ಅಷ್ಟು ನನಗೆ ಏನು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಮತ್ತು ಕೋಲ್ಡ್ ಆಗೋದಿರಲಿ, ಜ್ವರ ಆ ಥರದ್ದೇನೂ ಆಗಲಿಲ್ಲ 6 ಮಂತ್ ಸ್ಟಾರ್ಟಿಂಗಿಂದನೇ. ಸೊ ಸ್ವಲ್ಪ ಲೈಟ್ ಲೈಟಾಗಿ ತಣ್ಣೀರೆಲ್ಲನೂ ಮುಟ್ತಿದ್ದೆ. ಸೊ ಆದ್ದರಿಂದ ನನಗೇನೂ ಅಷ್ಟು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಸೊ ಫೈನಲಿಗೆ ಎಲ್ಲನೂ ಜೋಡಿಸಿದ್ದಾಯಿತು, ಸಾಮಾನುಗಳನ್ನೆಲ್ಲ ಜೋಡಿಸಿದ್ದಾಯಿತು. ಬಟ್ ಈ ಆಟ ಸಾಮಾನು ಮಾತ್ರ ಏನು ಮಾಡಿದರೂ ಜೋಡಿಸ್ಲಿಕ್ಕೆ ಆಗಲ್ಲ, ಅಂಡುತ್ತಾನೆ ಇರ್ತಾರೆ. ಸೊ ಇಲ್ಲಿ ಎಲ್ಲ ಮಲಗಿದ್ರು. ಮಲಗಿರ್ಬೇಕಾದ್ರೆ ನಾನು ತೆಗ್ದಿರೋ ಇದು ವೀಡಿಯೋ. ಮಲಗಿರ್ಬೇಕಾದ್ರೆ ಕ್ಲೀನ್ ಮಾಡಿದ್ದೆ, ಮತ್ತೆ ಎದ್ದಾಗ ಮತ್ತೆ ಅಂಟ್ತಾರೆ. ಸೊ ಇಲ್ಲಿ ಯಾವ ರೀತಿ ಮಲಗಿದ್ದಾರೆ ನೋಡಿ ನಮ್ಮ ಮನ್ವಿಕ್ ಮತ್ತು ಕನಿಹಾ. ಕನಿಹಾ ಇಲ್ಲಿ ಮಲಗಿದ್ದಾರೆ. ಕನಿಹಾ ಮಲಗ್ತು ಅಂತ ಹೇಳಿದ್ರೆ ನನಗೆ ಆಲ್ಮೋಸ್ಟ್ ಕೆಲಸಗಳೆಲ್ಲ ಹಾಗೆ ಹೋಗ್ತವೆ, ಬೇಗ ಬೇಗ ಮಾಡಿಕೊಂಡ್ರೆ. ಅವಳು ಮಲಗಲಿಲ್ಲ ಅಂದರೆ ನನಗೆ ಸ್ವಲ್ಪ ಕಷ್ಟ. ಸೊ ಇಲ್ಲಿ ಡಿನ್ನರ್ಗೆ ಅಂತ ಹೇಳಿ ರಂಜು ಚಿಕನ್ ತಂದಿದ್ರು. ಸೊ ಅವರೇ ಗ್ರೇವಿ ಮಾಡಿದರು, ನಾನಿಲ್ಲಿ ಚಪಾತಿ ಮಾಡಿದ್ದಾಯಿತು. So thank you for watching. Bye.